ಬರ್ಲೇಬೇಕು, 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 ಬರ್ಲೇಬೇಕು. ಜಿಲ್ಲಾಧಿಕಾರಿ ಬರ್ಲೇಬೇಕು, ಬರ್ಲೇಬೇಕು. ಜಿಲ್ಲಾಧಿಕಾರಿ ಬರ್ಲೇಬೇಕು, ಬರ್ಲೇಬೇಕು. ಜಿಲ್ಲಾಧಿಕಾರಿ ಬರ್ಲೇಬೇಕು, ಬರ್ಲೇಬೇಕು. ಜಿಲ್ಲಾಡಳಿತ ಶಾಸಕರಿಗೆ ಜಿಲ್ಲಾಡಳಿತ ಹೇಳಿ ಧಿಕ್ಕಾರ, ಧಿಕ್ಕಾರ. ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ನಿನ್ನೆ ಬರ್ಲೇಬೇಕು, ಬರ್ಲೇಬೇಕು.
ಅಭಿಮಾನಿಗಳು ಕರೆ ಮಾಡ್ತಿದ್ದಾರೆ, ನಮ್ಮ ಪಾರ್ಟಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ನಾವೇನು ಕೇಳ್ತಾ ಇರೋದು ಅಷ್ಟೇಪ್ಪ ಅಂತಂದ್ರೆ, ನೀವು ಯಾಕೆ ತಾರತಮ್ಯ ಮಾಡ್ತೀರಿ? ನೀವು ಕಳೆದ ಬಾರಿ ಶಕ್ತಿ ಯೋಜನೆ ಕಾರ್ಯಕ್ರಮ ನಮ್ಮ ಕಲಬುರಗಿ ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿ ಮಾಡಿದ್ವಿ. ಅವಾಗ ಕೂಡ ನಾವು ಅವ್ರಿಗೆ ಮನವಿ ಮಾಡ್ತೀವಿ, ನೋಡಪ್ಪ, ಇದು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧ್ಯಕ್ಷತೆ ಸ್ಥಾನ ನೀವು ಕೊಟ್ಟಿದ್ದೀರಿ.
ಅಂದ್ರೆ ಏನು ಪಕ್ಷದಲ್ಲಿ ಅಲ್ಲಂ ಪ್ರಭು ಪಾಟೀಲ್ ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಅಂತ ಏನ್ ಹೇಳ್ತೀರಿ ಕ್ಲಿಯರ್ ಆಗಿ?
ಇಲ್ಲ, ಅದು ನಾವು ಯಾವಾಗ್ಲೂ ಕೂಡ ನಾವು ನಿರ್ಲಕ್ಷ್ಯ ಇಲ್ಲ ಅವ್ರಿಗೆ. ನೋಡ್ರಿ, ಅವರೊಂದು 50 ವರ್ಷದ ರಾಜಕೀಯ ಅನುಭವ ಅದ ಅವ್ರಿಗೆ. ಯಾರು ಕೂಡ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ,
ಸಾಧ್ಯ ಇಲ್ಲ.
ಇವ್ರದಂತವ್ರು
ಸಾಧ್ಯ ಇಲ್ಲ.
ಪ್ರೋಟೋಕಾಲ್ ಪ್ರಕಾರ ಅವ್ರದ್ದು ಫೋಟೋ ಇರ್ಬೇಕಾಗಿತ್ತು.
ಯಾರ್ದಿರ್ಬೇಕಾಗಿತ್ತು?
ಅಲ್ಲಂ ಪ್ರಭು ಪಾಟೀಲ್ ಅವರು, ನಮ್ಮ MLA ಅವರು. ಅವ್ರ ಸೌತ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ ಜಯದೇವ್, ಗೌರ್ಮೆಂಟ್ ಪ್ರೋಗ್ರಾಮ್.
ಓಕೆ.
ಅವ್ರದ್ದು ಯಾಕೆ ಹಾಕ್ತಾ ಇಲ್ಲ ನೀವು? ಅವ್ರಿಗೆ ಅವಮಾನ ಮಾಡೋಕ್ಕೋಸ್ಕರ ನೀವು ತೆಗೆದಿದ್ರ? ಇಲ್ಲ, ಬೇಡ ಅಂದ್ರೆ ಮೇನ್ ಇಲ್ಲ, ಅವಮಾನ ಮಾಡ್ಬೇಕಂತ ಇದೆ.
ಇಲ್ಲ, ಗೌರ್ಮೆಂಟ್ ಎಂಪ್ಲಾಯ್ ಮಾಡ್ಲತ್ತ ಅವಮಾನ. ಗೌರ್ಮೆಂಟ್ ಎಂಪ್ಲಾಯ್ ಮಾಡ್ತಾ ಇದೆ.
ಇಲ್ಲ, ನಾವು ಬೈಕಾಟ್ ಮಾಡ್ತೀವಿ ನಮ್ಮ MLA ತಗೊಂಡ್ಬಿಟ್ಟು.
ಗೌರ್ಮೆಂಟ್ ಎಂಪ್ಲಾಯ್ ಮಾಡ್ತಾ ಇದೆ.
ಇಲ್ಲ
Government employee, government employee,
sir, government DC ಅವ್ರು ಇದಕ್ಕೆ ಇವರು ಪ್ರೋಟೋಕಾಲ್ ಯಾರು ಯಾರು ಹೇಳ್ತಾ ಇಲ್ಲ.
government employee ಮಾಡ್ತಾ DC ಮಾಡ್ಲತ್ತ.
ಕಾರ್ಯಕ್ರಮ ಯಾರು ನಿರ್ವಹಿಸ್ತಾ ಇದ್ದಾರೆ ಮಾಡ್ತಾ ಇದಾರೆ.
ಈಗ
ಅವರು ಸಂಪೂರ್ಣ ಹೊಣೆಗಾರರಾಗಿದ್ದಾರೆ.
ಇದು ನಿಮ್ಮ ಮಂತ್ರಿಗಳ ಗಮನಕ್ಕೆ ಏನಾದ್ರು ತಂದಿರಾ? ಮಂತ್ರಿಗಳ ಗಮನಕ್ಕೆ ಏನಾದ್ರು ನಿಮ್ಮ ಶಾಸಕರು ತಂದಿದಾರಾ?
ಯಾಕೆ ಅವ್ರಿಗೆ ಯಾಕೆ ತರ್ಬೇಕ್ರಿ?
ಮಂತ್ರಿಗಳಿಗೆ ಇರ್ಬೋದು, ಇರ್ಲಾರ್ದಿಲ್ಲ, ಅದು ಗೊತ್ತಿಲ್ಲ ನಮಗೆ.
ಅವ್ರಿಗೆ ಇದಿಲ್ಲ ಏನ್?
ಬಟ್ ಗೌರ್ಮೆಂಟ್ ಏನಿದೆ ಡಿಪಾರ್ಟ್ಮೆಂಟ್ಲಿ ನಮಗಾರ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ.
ಅವ್ರಿಗೇನ್ ಬುದ್ಧಿ ಇಲ್ಲ?
ಈಗೇನ್ ನೀವು ಬೈಕಾಟ್ ಮಾಡ್ತೀರಾ? ಏನ್ ನಿಮ್ದು?
ನಮ್ಮ MLA
ನಮ್
ನಿಮ್ ಶಾಸಕರು ತಗೊಂಡು ಬೈಕಾಟ್ ಮಾಡ್ತೀರಾ?
ಶಾಸಕ ಬರ್ಬೇಕು, ಅವ್ರು ಬರ್ಬೇಕು.
ಸರ್, ಈಗ ಸರ್, ಈಗ ಈಗ ಕೇಳ ಸರ್, ಅವ್ರು ಇಲ್ಲಿವರೆಗೂ ಕೇಳ್ತಾ ಇದ್ದಾರೆ.
ಇಲ್ಲ DC ಅವರು, ಇಲ್ಲ ಡೀನ್ ಅವ್ರು ಬರ್ಬೇಕು ನಮ್ಮ ಹತ್ರ.
ಇದು ಏನ್ ಕೇಳಿದ್ರೆ ಅವ್ರೇನಂತ ಇದಾರೆ, ನಮಗ್ ಸಂಬಂಧ ಇಲ್ಲ.
ಜಿಲ್ಲಾಧಿಕಾರಿ ಬರ್ಬೇಕು, ಡೀನ್ ಅವ್ರು ಬರ್ಬೇಕು.
ADC ಕೇಳಿದ್ರೆ ನಮಗೆ ಸಂಬಂಧ ಇಲ್ಲ ಅಂತ ಇದಾರೆ. ಮೇಡಮ್ ಕೇಳ್ಬೇಕು, ಈಗ DC ಅವರು ರೆಸ್ಪಾನ್ಸಿಬಲ್ ತಗೋಬೇಕು ಇದಕ್ಕೆ. ಈಗ ಗೌರ್ಮೆಂಟ್ ಕಾರ್ಯಕ್ರಮ ಅಂದ್ರೆ ಲೋಕಲ್ ಅಧ್ಯಕ್ಷತೆ ಇರ್ಬೇಕು. ನಮ್ಮ ಶಾಸಕರಿಗೆ ನೀವು ಬಂದ ಮೊದಲು ಆಹ್ವಾನ ಪತ್ರಿಕೆ ಮೊದಲು ಅವರಲ್ಲಿ ಇರಬೇಕು. ಲೋಕಲ್ ಕಾರ್ಯಕ್ರಮ ಅವ್ರದ್ದು ಇರ್ತಿರ್ತದೆ, ಅವ್ರಿಗೆ ಮಾತ್ರ ನೀವು ಮಾಡಬೇಕು. ಅದಕ್ಕಾಗಿ ನೀವು ಅವ್ರು ನಮ್ಮ ಸಾಹೇಬರಿಗೆ ಮೇಲೆ ಸ್ಟೇಜಲ್ಲಿ ಫೋಟೋ ಹಾಕಿದಿಲ್ಲ. ಇವಾಗ ಕೇಳಕ್ಕಂದ್ರೆ ನಾವು ಯಾರು ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡಿದ ತಕ್ಷಣ ಇವಾಗ ಫೋಟೋ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ ಸಾಹೇಬರಿಗೆ ಇವ್ರು ಕಂಟಿನ್ಯೂಸ್ ಆಗಿ ಯಾವುದೇ ಒಂದು ಅಧ್ಯಕ್ಷತೆ ತಗೋಬೇಕಾದ್ರೆ ಅಲ್ಲಿ ಲೋಕಲ್ MLA ಮತ್ತು ಈ ಗುಲ್ಬರ್ಗ ಏನೇ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಮಹಾಪೌರರು ಇರಬೇಕು. ಮೇಜರ್ ಇದು ಯಾವತ್ತೂ ಕೂಡ ಕಾನೂನಾತ್ಮಕ ಬರತಕ್ಕಂಥದ್ದು. ನಮ್ಮ ಶಾಸಕರಿಗೆ ಟೋಟಲಿನೇ ಏನ್ ಮಾಡ್ಕೋತಾರೆ ಅಂದ್ರೆ ಬೈಕಾಟ್ ನಿರ್ಲಕ್ಷ್ಯ ಮಾಡುತ್ತಾರ.
ನಿರ್ಲಕ್ಷ್ಯ. ಯಾವ ಶಾಸಕರಿಗೆ?
ಅದು ಮಾಡಬಾರ್ದು. ನಮ್ಮ ಅಲ್ಲಂಪ್ರಭು ಪಾಟೀಲ್ ಸಾಹೇಬ್ರಿಗೆ ಮಾಡ್ಕತ್ತಾರ, ನಮ್ಮ ಶಾಸಕರಿಗೆ ನಿರ್ಲಕ್ಷ್ಯ ಮಾಡ್ತಾರ. ನಾವು ಅದಕ್ಕೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಡಿಸ್ಟ್ರಿಕ್ಟ್ ಆಡಳಿತ.
ಹಾ, ಡಿಸ್ಟ್ರಿಕ್ಟ್ ಆಡಳಿತ, ಹಾ, ಡಿಸ್ಟ್ರಿಕ್ಟ್ ಆಡಳಿತ.
ಜಯದೇವ್ ಕೇಳಿದ್ರೆ ಅವ ನನಗೆ ಬರಲ್ಲ ಅಂತ. ಜಯದೇವ್ ಯಾರು? ಅವ್ರು ಡೀನ್ ಬರ್ಬೇಕಿಲ್ಲಿ. ಡೀನ್ ಬಂದು ಹೇಳ್ಬೇಕು ನಮಗೆ. ಯಾರು ಮೈ ಮೇಲೆ ಹಾಕೋ ಗೊತ್ತಿಲ್ಲ ನಮಗೆ. ಬೇರ್ಬೇಕು, ರೆಸ್ಪಾನ್ಸಿಬಲ್ ಬರಬೇಕು, ನಮಗೆ ಹೇಳ್ಬೇಕು. ನಮ್ಗೆ ಏನಂತ ಹೇಳ್ಬೇಕು? ನಾವು ಇಲ್ಲಿ ಯಾರು ತಪ್ಪದ ಗೊತ್ತಾಗ್ಬೇಕು.
ನಿಮ್ಮ ಹೆಸರು?
ನನ್ನ ಹೆಸರು ಓಂಕಾರ.
Thank you.